ಓಹೋ ಹೋ ಹೋ, ಏನ್ರಿ ಸ್ವಾಮಿ ಪ್ರೀತಿ.
ಊಟಕ್ಕೆ ಮಿಸ್ಟೇಕಾ? ಸ್ವಾಮಿಗಳು ಬುದ್ಧಿ ಕಲೀರಿ, ನೀವು ಇದ್ದೀರಿ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಇವತ್ತಿನ ವ್ಲಾಗ್ ವಿಶೇಷತೆ ಏನಪ್ಪ ಅಂತಂದರೆ,
ಕರೆಂಟ್ ಬರ್ತದೆ. ಹಾ,
ಏನು ನಮ್ಮ ಜರ್ನಿ
ಏನ್ ಬರ್ತದೆ?
ಸ್ವಾಮಿ. ನಲ್ಲಿ ಇಲ್ಲ, ಎಲ್ಲೂ ಇಲ್ಲ. ಹಾಂ, ನೀರೊಂದು ಹಿಡ್ಕೊಬಿಟ್ರೆ ಎಲ್ಲಿ ಬೇಕಾದ್ರೆ ಹಾಕೋಬೋದು.
ಬರ್ತದ ನೋಡ್ರಿ ಈಗ.
ಅದಕ್ಕೆ ನಾನು ಹೇಳ್ತಾರೆ ಎಲ್ಲಿ ಇಲ್ಲ, ಅಡುಗೆ ಮಾಡೋಕ್ಕಾಗಲ್ಲ.
ಕರೆಂಟು
ನಮ್ಗೊಬ್ರು ಮಣಿಕಂಠ ಸ್ವಾಮಿ ಸಿಕ್ಕಿದ್ದಾರೆ ಈ ಟ್ರಿಪ್ಪಲ್ಲಿ. ಇನ್ನೊಬ್ರು ಓ ಟ್ರಿಪ್ಪಲ್ಲಿ ಮಣಿಕಂಠ ಸ್ವಾಮಿ ಥರನೇ ಇದ್ರು, ಕನ್ನಿ ಇವ್ರ ಸ್ವಾಮಿ ಅವರು, ದೊಡ್ಡ ಸ್ವಾಮಿ. ಕಳ್ಳಬೀಜ ತಿನ್ನಿಸ್ತಾರ ಸ್ವಾಮಿಗೆ ನೀರು.
ರಯ್ಯ ರಯ್ಯ ನೀರಲ್ಲಿ ಇಟ್ಕೊಂಡ್ಬಿಡ್ತಾರೆ ಎಲ್ಲ ಹೋಟ್ಲು.
ಓಹೋ ಹೋ ಹೋ, ಏನ್ರಿ ಸ್ವಾಮಿ ಪ್ರೀತಿ.
ಊಟಕ್ಕೆ ಮಿಸ್ಟೇಕಾ? ಸ್ವಾಮಿಗಳು ಬುದ್ಧಿ ಕಲೀರಿ, ನೀವು ಇದ್ದೀರಿ.
ಸ್ವಾಮಿ, ಎಲ್ಲಿ ಹೋಟ್ಲು ಸಿಗ್ತದೆ ಊಟಕ್ಕೆ ಹೋಟ್ಲಿಗೆ ಹಾಕ್ರಿ.
ಹಾ ಸ್ವಾಮಿ ಕೂತ್ಕೊಳ್ರಿ, ಉದ್ರಬಿಟ್ರಿ.
ಹಾಕಿ ಹಾಕಿ ಹಾಕಿ.
ಆನು ಆನು ಬರ್ರಿ ಸ್ವಾಮಿ, ಸಾಕು ಅವನ್ಗೆ ಅನ್ಸಿದ್ರಿ. ಹಾ ಸಾಕು ಬರ್ರಿ, ಕೂತ್ಕೊಳ್ರಿ ಅಲ್ಲೇ ಸ್ವಾಮಿ.
ಹಾಗೇನೆ
ಸ್ವಾಮಿ ಏನಪ್ಪ ಅಂದ್ರಿ
ಸ್ವಾಮಿ ಬೇಡ್ರಿ
ಸ್ವಾಮಿ ಕೂರಿ ಸ್ವಾಮಿ, ಶರಣ ಕೂಗ್ರಿ.
ಕಡಲೆ ಬೀಜದ ಸ್ವಾಮಿ.
ರೀ, ಅಲ್ಲಿ ಆನೆ ಮತ್ತೆ ತೋರಿಸಿ ಬಿಡ್ರಿ.
ನಾವು ಇವಾಗ ಅಲ್ಲಿ ಯಾವುದೋ ಹೋಟ್ಲಲ್ಲಿ ದೋಸೆ ತಿನ್ಕೊಂಡು ಅಡುಗೆ ಮಾಡೋಕೆ ಜಾಗ ಸಿಕ್ಕಿಲ್ಲ ಅಂದ್ಬಿಟ್ಟು ಇಲ್ಲಿ ಹೆಂಗೋ ಇದ್ರಲ್ಲಿ ಇತ್ತು ಚೌಡಣಕೆರೆಯಲ್ಲಿ ಅಡುಗೆ ಮಾಡ್ಕೊಳಕ್ಕೆ ಜಾಗ, ಅಲ್ಲಿ ಮಾಡೋಕ್ಕಾಗಿಲ್ಲ ಇವಾಗ. ನೋಡೋಣ, ಇವಾಗೆಲ್ಲ ಟಿಫನ್ ಮಾಡೋರೆ, ಅಲ್ಲಿ ಮಾಡ್ಕೋತೀನಿ ಅಂದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಮುಂದೆ ನೋಡೋದು. ಸದ್ಯಕ್ಕೆ ಚೊಟ್ಟಣಿಕೆರೆಗೆ ಬರೋ ಹೊತ್ತಿಗೆ ನಮ್ಮ ಪ್ರಜ್ಜು ಗಾಡಿ ಇಲ್ಲೇ ಇತ್ತು. ಮತ್ತು ಇನ್ನೊಂದು ಯಾವುದೋ ಟಿ ಟಿ ಒಂದು ಐತೆ, ಅವ್ನು ಪ್ರಜ್ಜು ಅಲ್ಲಿ ನಿಂತ್ಕೊಂಡು ಆಯ್ ಮಾಡ್ತಾನೆ. ಜೆ ಪಿ ಬೈ ಗಾಡಿನೇ ಬಂದಿತ್ತು ನಾವು ಬರೋತ್ತಿಗೆ. ಇವಾಗ ಇಲ್ಲಿಂದ ಸೀದಾ ನಾವು ಇಷ್ಟು ಗಾಡಿನೂ ಎರಿಮಲೆ ಕಡೆಗೇನೆ. ಎರಿಮಲೆಗೆ ಹೋಗಿ ರಾತ್ರಿಗೆ ಒಳ್ಳೆ ಅಡುಗೆ ಗಿಡ್ಗೆ ಮಾಡ್ಕೊಂಡು ನಾವೇ ತಿನ್ನೋದು. ಅಡುಗೆ ಗಿಡ್ಗೆ ಮಾಡ್ಕೊಂಡಲ್ಲೇ ತಿಂದ್ಬಿಟ್ಟು ಜೆ ಪಿ ಬೈ ಬೇರೆ ಆಲ್ರೆಡಿ ಪ್ಲ್ಯಾನ್ ಹಾಕ್ತಾರೆ, ಅಲ್ಲೇ ನೀಲಕಲ್ಗೆ ಹೋಗ್ಬಿಟ್ಟು ಅಡುಗೆ ಗಿಡ್ಗೆ ಮಾಡ್ಕೊಳೋಣ ಅಂತ ಅಂದ್ಬಿಟ್ಟು ಮಖ ಬೇರೆ ಮುಚ್ಕೊಂಡು. ಓಕೆ ಸ್ನೇಹಿತರೆ, ಮುಂದೆ ಹೋಯ್ತಾ ವಿಡಿಯೋ ಮಾಡೋಣ. ಇವತ್ತಿನ ಲಾಗಲ್ಲಿ ಏನೇನಿರುತ್ತೆ ಅಂತ ನೋಡೋಣ. ಜೆ ಪಿ ಬೈ ಅವಾಗ ಏನು ಹೇಳ್ದ ಲಾಟ್ರಿ ಹೋಗಿ ನೀನು ಏನು ಹೇಳಿದ್ದು?
ಏ ಮಾಡಿದ್ದೀನಿ ಅಪ್ಪ, ವಿಡಿಯೋ ರೆಕಾರ್ಡ್ ಮಾಡಿದ್ದೀನಿ.
ಇಪ್ಪತ್ತು ರೂಪಾಯಿ ಇರಕ್ಕಿರ್
ಏ ಇಲ್ಲ, ಇಪ್ಪತ್ತು ರೂಪಾಯಿ ಕೊಟ್ಟು ಒಂದ್ ಕೋಟಿ ಹೊಡೀರಿ, ಅದ್ರಲ್ಲಿ ಐವತ್ತು ಪರ್ಸೆಂಟ್ ನಿನ್ಗೆ, ಐವತ್ತು ಪರ್ಸೆಂಟ್ ನನ್ಗೆ ಅಂತ ಹೇಳ್ತಾ ಇರೋದು.
ಇರಕ್ಕಿರ್ದು ಇಪ್ಪತ್ತು ರೂಪಾಯಿ. ಹಾಂ
ನಮ್ಗೇನು ಅರ್ಥ ಆಗಲ್ಲ ಅಂತ.
ಇಲ್ಲೇ ಇದ್ನಲ್ಲ, ಹೊಲ್ಟೋಗ್ಬಿಟ್ನಲ್ಲ.
ಇವಾಗ ಚಟ್ಟಣಿಕೆರೆಯಿಂದ ಹೊರಟಿದ್ದೀವಿ. ನಮ್ಮ ಇವರು ಜೆ ಪಿ ಬೈ ಮತ್ತು ಬ್ರಿಡ್ಜು ಎಲ್ಲ ಮುಂದೆ ಹೋದ್ರು ಆಗಲೇ. ನಮಗಿಂತ ಒನ್ ಒನ್ ಅವರ್ ಟೈಮಿಂಗ್ಸ್ ಮುಂಚೆಲ್ಲೇ ಹೋದರು. ನಾವು ಅಡುಗೆ ಗಿಡಿಗೆ ಎಲ್ಲ ಮಾಡಿ ಊಟ ಗೀಟ ಮಾಡಿಕೊಂಡು ಬಿಟ್ಟಿದ್ದೀವಿ. ಯಾರೋ ಹೇಳಿದರು, ಮೆಸೇಜ್ ಹಾಕಿದ್ರು ಅಡುಗೆ ಮಾಡೋ ವೀಡಿಯೋ ಮಾಡಾಕಿ ಅಂತ. ನಿದ್ದೆ ಇಲ್ಲದೆ ಇರೋ ಕಾರಣ ಮಲ್ಕೊಂಡು ಹೊರತು ನಿದ್ದೆ ವೀಡಿಯೋ ಮಾಡೋಕ್ಕಾಗಿಲ್ಲ, ಹಂಗಾಗಿ ವೀಡಿಯೋ ಮಾಡಿಲ್ಲ. ಯಾವಾಗಾರ ಫ್ರೀ ಆಗಿದ್ದಾಗ ನಿದ್ದೆ ಗಿದ್ದೆ ಎಲ್ಲ ಕರೆಕ್ಟಾಗಿದ್ದಾಗ ವೀಡಿಯೋ ಮಾಡ್ತೀನಿ ಅಡುಗೆ ಮಾಡೋದನ್ನು. ಇವಾಗ ಸದ್ಯಕ್ಕೆ ಹೋಗ್ತಾ ಇದ್ದೀವಿ, ನೋಡೋಣ ಮುಂದೆ ಏನಿರುತ್ತೆ ಇವತ್ತಿನ ವ್ಲಾಗಲ್ಲಿ ಅಂತ ವಿಡಿಯೋ ಮಾಡ್ತೇನೆ. ರೋಡೆಲ್ಲ ಹಿಂಗೆ ರೋಡು, ಅನಾನಸ್ ತೋಟ, ಪೈನಾಪಲ್ ತೋಟ, ಗಮ್ಮು ಮರ ಇವೆಲ್ಲ ಇರುತ್ತೆ ಈ ರೋಡಲ್ಲಿ. ಟರ್ನಿಂಗು ಸಣ್ಣ ಸಣ್ಣದು ಟರ್ನಿಂಗು, ಸಿಕ್ಕಾಪಟ್ಟೆ ಸಣ್ಣ ಸಣ್ಣ ಟರ್ನಿಂಗ್ಗಳೇ ಬರೋದು ಇಲ್ಲೆಲ್ಲ ಜಾಸ್ತಿ. ನಾವು ಚೊಟ್ಟಣಿಕೆರೆಯಿಂದ ಹೋಯ್ತಾರ ರೋಡ್ ಅಲ್ವಾ, ಹಂಗಾಗಿ ಸ್ವಲ್ಪ ಚಿಕ್ಕ ರೋಡ್ ಸಿಗುತ್ತೆ, ಆಮೇಲೆ ಮಾಮೂಲಿ ದೊಡ್ಡ ರೋಡ್ ಸಿಗುತ್ತೆ.
ಗೊತ್ತಿಲ್ಲ, ಮನೆ ಕೂತ್ಕೊಂಡು ಬಂದಾಗ ಫೋನ್ ಮಾಡಿ, ನಮ್ಮ ಹುಡುಗಿರು ಕೂಡ ಫೋನ್ ಮಾಡಿ ಫೋನ್ ಮಾಡಿ. ಮಳೆಗಾಲ ಬಾ ಮಳೆಗಾಲ ಹಿಂಗೆಂತ ನೋಡಿದ್ರಿ, ಹಿಂಗೆಂತ ಅವಾಗಿಂದ
ಇವಾಗ ಚೋಟಣಿಕೆರೆಯಿಂದ ನಾವು ಏರಿಮಲೆಗೆ ಬಂದು,
ನಮ್ಮ ಡ್ರೈವರ್ಗಳು ಅನ್ಕೊಂಡಿಲ್ಲ, ನಾವು ಚೆಕ್ ಪೋಸ್ಟ್ ಅಲ್ಲಿ ಇರೋದೇ ಇದು ಮಾಡ್ತಾ ಇದ್ವಿ.
ಚೋಟಣಿಕೆರೆಯಿಂದ ನಮ್ಮ ಯಜಮಾನ್ರು ಸಾವ್ಕಾರರು ಓಡಿಸ್ಕೊ ಬಂದ್ರು.
ಇರೋದು ಇಲ್ಲಾಂದ್ರೆ ಇವರು ರೋಡ್ನಲ್ಲಿ ಎಲ್ಲ ಬಾಡಿಗೆ ಹೊಡೆಯೋದು ಅದೇ ಗಾಡಿ.
ಇವಾಗ ಗಾಡಿನ ಏರಿಮಲೆಯಲ್ಲಿ ಇದ್ದೀವಿ.
ಐತೆ ನಿಮ್ಗೆ ಹಂಗೆ ಇರೋದಿದ್ದಂಗೆ
ಮೊನ್ನೆ ಥರ ಏನು ರಶ್ ಇಲ್ಲ ಅನ್ಕೊಂಡಿದ್ದೀನಿ, ನೋಡಬೇಕು ಇನ್ನು
ಈಗ ಏನ್ ಗೊತ್ತಾ, ಅಂತ ಶುರು ಮಾಡ್ತಾ ಅಂದ್ರೆ ಎನ್ ಎಲ್ ಎ ಆರ್ ಅವು ಇವು ಅನ್ಕೊಂಡು ಬಂದ್ವಲ್ಲ, ಅವರೇ ಬಂದ್ಬಿಟ್ಟು ತಿಂಗಳ ಟ್ಯಾಕ್ಸು
ಒಳಗಡೆ ಏನೈತೆ ಅಂತ. ಹಾ ಇದೆ, ರಶ್ ಇದೆ, ಮೊನ್ನೆ ಥರನೂ ಇದೆ. ಚೋಟಣಿಕೆರೆಯಿಂದ ಇವರೇ ಬಂದರು,
ಇರೋಣ ನಾವು.
ಏನೇನೆ ಓಡಿಸ್ಕೊಂಡು ಗಾಡಿನ.
ಅಣ್ಣ ಟ್ಯಾಕ್ಸ್ ಎಲ್ಲ ನಮ್ ಬೇಕಾದ್ರೆ ಬಾಡಿಗೆ ಒಂದು ಇನ್ನೂರು ರೂಪಾಯಿ ಕಮ್ಮಿ ಕೊಡಿ, ಏನ್ ತೊಂದ್ರೆ ಇಲ್ಲ.
ಆದ್ರೂ ಏನ್ ಖುಷಿ ಅಂದ್ರೆ ಅಲ್ಲಿಂದ ಬಂದು ನಿದ್ಗೆಟ್ಕೊಂಡ್ ಬಂದ್ರು, ಇಲ್ಲೆಲ್ಲ ಕುಣ್ಕೊಂಡು ಆಟ ಆಡ್ಕೊಂಡು ಅಯ್ಯಪ್ಪನ್ ನೋಡ್ತಾರಲ್ಲ, ಅದೊಂದು ಖುಷಿ. ಏರಿಮಲೆಯಲ್ಲಿ ಸ್ವಾಮಿಗಳ ಖುಷಿ ನೋಡ್ರಿ, ಏನ್ ಖುಷಿ ನೋಡ್ರಿ ಇಲ್ಲಿ ಸ್ವಾಮಿಗಳು,
ಅದೇ ಬಾಡಿಗೆ ಒಂದ್ ಸಾವಿರ ರೂಪಾಯಿ ಕಮ್ಮಿ ಕೊಡಿ, ಪರವಾಗಿಲ್ಲ.
ಸನ್ಯಾಸ ಸ್ವಾಮಿಗಳು ಸ್ವಾಮಿಗಳು ಖುಷಿ.
ಟ್ಯಾಕ್ಸ್ ಅಲ್ಲಿ ಆಗಲ್ಲ ಅಣ್ಣ, ಆಗಲ್ಲ. ದೇವರಣ್ಣ, ಟ್ಯಾಕ್ಸ್ ಅಲ್ಲಿ ಕಮ್ಮಿ ಆಗಲ್ಲ. ನಮ್ದು ಟ್ಯಾಕ್ಸ್ ಗೌರ್ಮೆಂಟ್. ಏರಿಮಲೆಗೆ ಬಂದು ಏರಿಮಲೆಯಲ್ಲಿ we are L bus ಮಾಡ್ಕೊಂಡ್ರೆ ಯಾರು ಸ್ವಾಮಿಗಳು ಎಷ್ಟು ಚೆನ್ನಾಗಿ ಶರಣಕ್ಕೆ ಹೋಗ್ತಾರೆ, ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಹಿಂಗ್ ಮಾಡ್ಬೇಕು. ಕುಂತೂರಿಂದ ಕರ್ಕೊಂಡು ಹೋಗಿದ್ದೆ ಆ ಸ್ವಾಮಿಗಳು ಅವರೇ. ನೋಡ್ರಿ ರೇ ಸ್ವಾಮಿ, ನಾವು ಇವಾಗ ಕರೆಕ್ಟಾಗಿ ನೀಲಕ್ಕಲ್ ರೀಚ್ ಆಗಿದ್ದೀವಿ. ಶಿವ ಟೆಂಪಲ್ ಈ ಸತಿನೂ ವಿಡಿಯೋ ಮಾಡೋಕ್ಕಾಗಿಲ್ಲ. ಇನ್ಸ್ಪೆಕ್ಟರಿಂದ ಜೊತೆ ಮಾತಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೆ, ರವಿ ಜೊತೆ ಮಾತಾಡ್ಕೊಂಡು ಕೂತ್ಕೊಂಡಿದ್ದರಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ. ನೀಲಕಲ್ ರೀಚ್ ಆಗಿದ್ದೀವಿ ಇವಾಗ. ಓಕೆ, ಅಲ್ಲಿ ಗಾಡಿಗಳು ಎಷ್ಟಿರ್ತದೆ, ಹೆಂಗಿರುತ್ತೆ ನೀಲಕಲ್ ಪಾರ್ಕಿಂಗ್ ಅನ್ನೋದನ್ನ ತೋರಿಸ್ತೀನಿ. ಅವತ್ತು ನಾವು ನೀಲಕಲ್ ಪಾರ್ಕಿಂಗ್ಗೆ ಬೆಳಗ್ಗೆಲ್ಲಿ ಬಂದಿದ್ದು. ಡೇ ಅಲ್ಲಿ ಬಂದ್ರೆ ಹಿಂಗಿದೆ, ನೈಟಲ್ಲಿ ಬಂದರೆ ಈ ಥರ ಕಾಣುತ್ತೆ ಎಲ್ಲ ಪಾರ್ಕಿಂಗ್ ಲೈಟ್ ಗೀಟ್ ಹಾಕಿ. ಅಣ್ಣ ಹರಿ ಬರ್ಲಿಲ್ವಾ? ಹರೀಶ ಓ ಇದ ಓಕೆ ಓಕೆ, ಏನಿಲ್ಲ ಏನಿಲ್ಲ ಬರ್ರಿ. ಹಿಂಗಿದೆ. ಆ ಗಾಡಿ ನೋಡ್ಬಿಟ್ರು ನಮ್ಮ ಹರೀಶನ್ ಗಾಡಿ ಅನ್ಕೊಬಿಟ್ಟೆ, ಹಂಗೆ ಕಾಣಿಸ್ತು ಒಂದ್ ಸ್ವಲ್ಪ. ಅದಕ್ಕೆ ಎಲ್ಲೂ ಗಾಡಿಗಳು ಹಾಕೊಂಡಿದ್ದಾರೆ. ಅಲ್ಯಾವ್ದು ಇದು ಕುಮ್ಮೇಣ ಗಾಡಿ ಇದ್ದಂಗೆ ಐತಲ್ಲೋ, ಚಂದ್ರಿ ಅಣ್ಣ. ನಮ್ಮ ಹದಿನಾಲ್ಕನೇ ನಂಬರ್ ಪಾರ್ಕಿಂಗ್ ಅಲ್ಲಿ ಇವಾಗ ಇನ್ನೇನು ಪೊಲೀಸರು ಬಿಡಲ್ಲ ಅನ್ಕೋತೀನಿ ಮೋಸ್ಟ್ಲಿ, ಯಾಕಂದ್ರೆ ಫುಲ್ ಆಗಿಬಿಟ್ಟಿರುತ್ತೆ ಅನ್ಕೊಂಡಿದ್ದೀನಿ. ಪೊಲೀಸರು ಬಿಟ್ಟರು ಸರಿ, ಬಿಡ್ಲಿಲ್ಲ ಅಂದ್ರು ಸರಿ, ನಾವು ಹಾಕೋದು ಹದಿನಾಲ್ಕನೇ ನಂಬರ್ಗೆನೆ. ಇದಾರೆ, ನೀನು ಹೋಗಿ ಶಿಸ್ತಾಗಿ ಹೇಳ್ಕೊ. ಬಂದ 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 ಅಣ್ಣ ಬಂದ ಬಂದ, ಕಳಿಸ್ತಾನೆ ನೋಡಿ ನಿನ್ನ ಸೈಡ್ಗೆ. ನಡಿ ಲೆಫ್ಟ್ಗೆ. ಇರೋ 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 ನಡಿ ನಡಿ ಮುಂದೆ. ನಾ ಕೊನೆಗೂ ಬಿಡ್ಲಿಲ್ಲ ಅಣ್ಣ ಪಾರ್ಕಿಂಗ್ ಒಳಗೆ ಹೋಗೋಕ್ಕೆ.
ಹಾ.
ಹಿಂಗೆ ಸೈಡ್ ಹೋಗಿ ಪೂರ್ತಿ ಹಿಂದೆ ಹೊಡಿ ಅಂದ್ರೆ ಹತ್ತ ಅಂತ ಫುಲ್ ಸೈಡ್ ಹೋಗಿ. ಓಕೆ ಸ್ನೇಹಿತರೆ, ಗುಡ್ ನೈಟ್. ನಾವು ಇವಾಗ ಪಾರ್ಕಿಂಗ್ ಬಂದು ಹಾಕೊಂಡಿದ್ದೀವಿ ಗಾಡಿ. ಹದಿನಾಲ್ಕನೇ ನಂಬರ್ ಪಾರ್ಕಿಂಗ್ ಹಾಕೋಣ ಅಂದ್ಕೊಂಡು ಅಲ್ಲಿಗೆ ಹಾಕಿದ್ದೀವಿ. ಆದರೆ ಮೇಲ್ಗಡೆ ಹಾಕೋಕ್ಕಾಗಿಲ್ಲ, ಸ್ವಲ್ಪ ಕೆಳಗಡೆ ಡೌನಲ್ಲಿ ಹಾಕೊಂಡಿದ್ದೀವಿ. ಇವತ್ತಿನ ವ್ಲಾಗ್ ಇಷ್ಟು ಇಷ್ಟೇ. ಇನ್ನು ಮಿಕ್ಕಿದ್ದು ನಾಳೆ ಏನೇನಿರುತ್ತೆ ಅನ್ನೋದನ್ನು ವಿಡಿಯೋ ಮಾಡ್ತೀನಿ. ಸ್ವಲ್ಪ ಶಾರ್ಟ್ ವೀಡಿಯೋನೇ ಮಾಡಿದ್ದೀನಿ ಇದನ್ನು, ಯಾಕೆಂದರೆ ಇನ್ನೊಂದು ವೀಡಿಯೋ ಜಾಸ್ತಿ ಲೆಂತ್ ಆಗಿತ್ತು, ಹಂಗಾಗಿ ಈ ವಿಡಿಯೋ ಶಾರ್ಟೇ ಮಾಡಿದ್ದೀನಿ. ಮಲ್ಕೊತಾ ಇದ್ದೀನಿ ಇವಾಗ. ಎಲ್ಲರಿಗೂ ಗುಡ್ ನೈಟ್, ಶುಭರಾತ್ರಿ. ನಮ್ಮ ರವಿ ಅಲ್ಲಿ ಮಲ್ಗವನೆ, ಹಾಸಿಗೆ ಹಾಕೊಂಡು ಏನೋ ಕಾಣ್ತಾನೆ ಇಲ್ಲಿ ಮಲ್ಗವನೆ. ನಾನು ಇಲ್ಲಿ ಪ್ಯಾಸೆಂಜರ್ ಸೀಟ್ ಹತ್ರ ಮಲ್ಕೊತಾ ಇದ್ದೀನಿ. Good night, bye. ಹಿಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you friends, bye, good night.